ಯಾವ ಬೆಳೆಯನ್ನು ಬಿಳಿ ಚಿನ್ನ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಭತ್ತ, ಆಪ್ಷನ್ ಬಿ ಆಲೂಗೆಡ್ಡೆ, ಆಪ್ಷನ್ ಸಿ ಕಬ್ಬು, ಆಪ್ಷನ್ ಡಿ ಹತ್ತಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಹತ್ತಿ. 20 ರೂಪಾಯಿಯ ನೋಟು ಮಾಡಲು ಎಷ್ಟು ವೆಚ್ಚವಾಗುತ್ತದೆ? ಆಪ್ಷನ್ ಎ 1 ರು, ಆಪ್ಷನ್ ಬಿ 2 ರು, ಆಪ್ಷನ್ ಸಿ 8 ರು, ಆಪ್ಷನ್ ಡಿ 100 ರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ 1 ರು. ಬಿಸಿ ಮಾಡಿದಾಗ ಯಾವ ವಸ್ತುವು ಗಟ್ಟಿಯಾಗುತ್ತದೆ? ಆಪ್ಷನ್ ಎ ಸೋಪು, ಆಪ್ಷನ್ ಬಿ ಮೊಟ್ಟೆ, ಆಪ್ಷನ್ ಸಿ ಹಾಲು, ಆಪ್ಷನ್ ಡಿ ಚಿನ್ನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೊಟ್ಟೆ. ಕೋಳಿ ಮೊದಲು ಬಂದಿದೆಯೇ ಅಥವಾ ಮೊಟ್ಟೆ ಮೊದಲು ಬಂದಿದೆಯೇ? ಆಪ್ಷನ್ ಎ ಕೋಳಿ, ಆಪ್ಷನ್ ಬಿ ಮೊಟ್ಟೆ, ಆಪ್ಷನ್ ಸಿ ಎರಡೂ ಒಟ್ಟಿಗೆ, ಆಪ್ಷನ್ ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕೋಳಿ. ಯಾವ ತರಕಾರಿ ತಿಂದರೆ ಹಲ್ಲು ಸ್ವಚ್ಛವಾಗುತ್ತದೆ? ಆಪ್ಷನ್ ಎ ಹಾಗಲಕಾಯಿ, ಆಪ್ಷನ್ ಬಿ ಆಲೂಗೆಡ್ಡೆ, option C soybean, option D carrot. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾರೆಟ್. ಅಸಿಡಿಟಿ ಇರುವವರು ಖಾಲಿ ಹೊಟ್ಟೆಯಲ್ಲಿ ಏನು ತಿನ್ನಬೇಕು? Option A biscuit, option B ಮೊಸರು, ಆಪ್ಷನ್ ಸಿ ಕಿತ್ತಳೆ, ಆಪ್ಷನ್ ಡಿ ನೆಲ್ಲಿಕಾಯಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನೆಲ್ಲಿಕಾಯಿ. ಯಾವ ತರಕಾರಿಗಳಲ್ಲಿ ಕಬ್ಬಿನಾಂಶ ಅಧಿಕವಾಗಿರುತ್ತದೆ? ಆಪ್ಷನ್ ಎ ಪಾಲಕ, ಆಪ್ಷನ್ ಬಿ ಆಲೂಗೆಡ್ಡೆ, ಆಪ್ಷನ್ ಸಿ ಎಲೆಕೋಸು, ಆಪ್ಷನ್ ಡಿ ಬೀನ್ಸ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಪಾಲಕ. ಯಾವ ತರಕಾರಿ ಸೇವಿಸುವುದರಿಂದ ಚಿರ ಯುವಕರಂತೆ ಕಾಣುತ್ತೇವೆ? Option A tomato, option B ಎಲೆಕೋಸು, option C beetroot, option D carrot. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಟೊಮೊಟೊ. ಯಾವ ದೇಶದಲ್ಲಿ ಬೆಕ್ಕನ್ನು ಪೂಜಿಸುತ್ತಾರೆ? Option A Egypt, option B Nepal, option C Bharat, option D Pakistan.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಈಜಿಪ್ಟ್. ಹಲ್ಲುಗಳ ನಡುವೆ ಗ್ಯಾಪ್ ಹೊಂದಿರುವ ಜನರ ಗುಣಲಕ್ಷಣಗಳು. ಆಪ್ಷನ್ ಎ ಅಹಂಕಾರ, ಆಪ್ಷನ್ ಬಿ ಬಡತನ, ಆಪ್ಷನ್ ಸಿ ಮೂರ್ಖರು, ಆಪ್ಷನ್ ಡಿ ಶ್ರೀಮಂತರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರೀಮಂತರು. ಯಾವ ನದಿಯು ತನ್ನ ಮಾರ್ಗವನ್ನು ಬದಲಾಯಿಸಲು ಹೆಸರುವಾಸಿಯಾಗಿದೆ? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ಕೋಸಿ ನದಿ, ಆಪ್ಷನ್ ಸಿ ತಪತಿ ನದಿ, ಆಪ್ಷನ್ ಡಿ ಯಮುನಾ ನದಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೋಸಿ ನದಿ.